Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಇದೇ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕಿನಂದು ಎಂಬತ್ತೇಳನೆಯ ಅಖಿಲ ಭಾರತ kannada sahitya sammelana ನಡೀತಾ ಇದೆ. ಇನ್ನು kannada sahitya sammelanaದಲ್ಲಿ ಬಾಡೂಟ ಬೇಕಂತ ದೊಡ್ಡ ಮಟ್ಟದ ಬೇಡಿಕೆ ಇತ್ತು. ಆದ್ರೆ ಸದ್ಯ ಅವೆಲ್ಲದಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ಈಗ kannada sahitya sammelanaದಲ್ಲಿ ಕಂಪ್ಲೀಟ್ ಸಸ್ಯಾಹಾರದ ಭರ್ಜರಿ ಭೋಜನ ಇದೆ. kannada sahitya sammelanaದಲ್ಲಿ ಎಲ್ಲೆ ನೋಡಿದ್ರೂ ಕೂಡ ಕನ್ನಡದ ಕಂಪಿರುತ್ತೆ. ಕನ್ನಡದ ಕಂಪಿನ ಜೊತೆ ಜೊತೆಯಲ್ಲಿ ಭರ್ಜರಿಯಾಗಿ ಭೋಜನಕ್ಕೆ ಒಂದೊಳ್ಳೆ ಮೆನುವನ್ನ ರೆಡಿ ಮಾಡಿದ್ದಾರೆ. ಹಾಗಾದ್ರೆ ಯಾವ ಯಾವ ಖಾದ್ಯಗಳಿರುತ್ತೆ, ಕರ್ನಾಟಕದ ಯಾವ್ಯಾವ ರುಚಿ ರುಚಿಯಾದ ಊಟ ಉಪಚಾರಗಳಿರುತ್ತೆ, ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಸಕ್ಕರೆ ನಾಡು ಮಂಡ್ಯದಲ್ಲಿ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕಿನಂದು ಮೂರು ದಿನ ನಡೆಯಲಿರುವ ಎಂಬತ್ತೇಳನೆಯ ಅಖಿಲ ಭಾರತ kannada sahitya sammelanaದಲ್ಲಿ ಕನ್ನಡದ ಕಂಪಿನೊಂದಿಗೆ ನಾಲಿಗೆಗೂ ರುಚಿ ರುಚಿಯಾದ ಭೂರಿ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಶೈಲಿಯ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಸವಿಯುವ ಅವಕಾಶವನ್ನ ನೀಡಲಾಗಿದೆ. ಇನ್ನು ಸಮ್ಮೇಳನಕ್ಕೆ ಆಗಮಿಸುವ ಗಣ್ಯರು, ನೋಂದಾಯಿತ ಪ್ರತಿನಿಧಿಗಳು, ಸಾರ್ವಜನಿಕರು ಮತ್ತು ಸರ್ವರಿಗೂ ಅಂದಾಜು ಮೂರು ಲಕ್ಷಕ್ಕೂ ಅಧಿಕ ಜನರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದಕ್ಕಾಗಿಯೇ ನಾಲ್ಕು ಪ್ರತ್ಯೇಕ ಸ್ಥಳಗಳಲ್ಲಿ ಅಂದಾಜು ಮುನ್ನೂರು ಕೌಂಟರ್ಗಳ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ಸಂಜೆಯ ಸ್ನಾಕ್ಸ್, ಇನ್ನು ರಾತ್ರಿ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮುನ್ನೂರೈವತ್ತು ಜನ ಬಣಸಿಗರು, ಒಂಬೈನೂರು ಜನ ಬಡಿಸುವವರು ಮತ್ತು ಅಡುಗೆ ಶುಚಿತ್ವಕ್ಕೆ ಸಿಬ್ಬಂದಿಯನ್ನ ಆಯೋಜಿಸಲಾಗಿದೆ. ಮೂರು ದಿನದ ಕಾರ್ಯಕ್ರಮದಲ್ಲಿ ಮಂಡ್ಯ ಸೊಗಡಿನ ಊಟಗಳು, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಇನ್ನು ಕರ್ನಾಟಕದ ನಾನಾ ಬಗೆಯ ಖಾದ್ಯಗಳನ್ನ ಮಾಡಲಾಗ್ತಿದೆ. ಸಾಹಿತ್ಯ ಸಮ್ಮೇಳನದ ಭೋಜನಕ್ಕೆ ಮೆನು ಸಿದ್ಧ. ಬೆಳಗಿನ ತಿಂಡಿಗೆ ತಟ್ಟೆ ಇಡ್ಲಿ, ವಡೆ, ಚಟ್ನಿ, ಸಾಂಬಾರ್, ಉಷ್ಟ್ರ, ಮೈಸೂರು ಪಾಕ್, ಊಟ, ಕಾಯಿ ಹೋಳಿಗೆ, ತುಪ್ಪ, ಜೋಳದ ರೊಟ್ಟಿ, ಬದನೆಕಾಯಿ ಎಣ್ಣೆಗಾಯಿ, ಚಟ್ನಿ ಪುಡಿ, ಮೆಂತ್ಯ ಬಾತ್, ಅನ್ನ, ಮೊಳಕೆ ಕಾಳು ಸಾಂಬಾರ್, ಬಾಳೆಹಣ್ಣು ಕೋಸಂಬರಿ, ಉಪ್ಪಿನಕಾಯಿ, ಹಪ್ಪಳ, ಸಲಾಡ್. ರಾತ್ರಿ ಪೂರಿ ಸಾಗು, ಮೈಸೂರು ಪಾಕ್, ಅವರೆಕಾಳು ಬಾತು, ರಾಯ್ತ, ಮೊಸರು, ಬಾಳೆಹಣ್ಣು, ಕೋಸಂಬರಿ, ಉಪ್ಪಿನಕಾಯಿ, ಹಪ್ಪಳ, ಪಲ್ಯ ಮತ್ತು ಸಲಾಡ್.
ಎರಡನೆಯ ದಿನ ಡಿಸೆಂಬರ್ ಇಪ್ಪತ್ತೊಂದರ ತಿಂಡಿಗೆ ರಾಗಿ ದೋಸೆ, ಸಿಹಿ ಮತ್ತು ಖಾರ ಪೊಂಗಲ್, ಮಧ್ಯಾಹ್ನ ಅಕ್ಕಿ ರೊಟ್ಟಿ, ಮಿಶ್ರ ತರಕಾರಿ ಪಲ್ಯ, ವೆಜ್ ಪಲಾವ್ ರಾಯ್ತ, ಅನ್ನ, ಚಿತ್ತಕ್ಕದ ಬೇಳೆ ಸಾಂಬಾರ್, ಲಾಡು, ಉಪ್ಪು ಕೋಸಂಬರಿ, ಉಪ್ಪಿನಕಾಯಿ, ಹಪ್ಪಳ, ಸಲಾಡ್ ಇರಲಿದೆ. ರಾತ್ರಿ ಊಟಕ್ಕೆ ಚಪಾತಿ ಸಾಗು, ಗೀ ರೈಸ್ ಕುರ್ಮಾ, ಡ್ರೈ ಜಾಮೂನ್, ಅನ್ನ ತರಕಾರಿ ಸಾಂಬಾರ್, ಉಪ್ಪು, ಮೊಸರು, ಬಾಳೆಹಣ್ಣು, ಕೋಸಂಬರಿ, ಉಪ್ಪಿನಕಾಯಿ, ಹಪ್ಪಳ, ಸಲಾಡ್ ಇರಲಿದೆ. ಲಾಸ್ಟ್ ಡೇ ಮೆನು ಡಿಸೆಂಬರ್ ಇಪ್ಪತ್ತೆರಡರ ಬೆಳಗಿನ ತಿಂಡಿಗೆ ದೋಸೆ ಚಟ್ನಿ, ಟೊಮೆಟೊ ಬಾತ್, ಕ್ಯಾರೆಟ್ ಹಲ್ವಾ, ಊಟಕ್ಕೆ ಬೇಳೆ ಹೋಳಿಗೆ, ಸಾಗು, ಜೀರಾ ರೈಸ್, ಬಾದುಷ್, ಮುದ್ದೆ, ಅನ್ನ ಸೊಪ್ಪಿನ ಸಾಂಬಾರ್, ಮೊಸರು, ಬಾಳೆಹಣ್ಣು, ಕೋಸಂಬರಿ, ಉಪ್ಪಿನಕಾಯಿ, ಹಪ್ಪಳ, ಸಲಾಡ್. ರಾತ್ರಿ ಊಟಕ್ಕೆ ಮೆಂತಿಯ ಬಾತ್, ರಾಯ್ತ, ಅನ್ನ ರಸಂ, ಮೊಸರು, ಬಾಳೆಹಣ್ಣು, ಉಪ್ಪು ಕೋಸಂಬರಿ, ಪಲ್ಯ, ಉಪ್ಪಿನಕಾಯಿ, ಹಪ್ಪಳ, ಸಲಾಡ್ ಇರಲಿದೆ. ಸಾಹಿತ್ಯ ಸಮ್ಮೇಳನದಲ್ಲಿ ಚರ್ಚೆ, ಗೋಷ್ಠಿಗಳ ಭರಾಟೆಗಳ ಜೊತೆಗೆ ಊಟದ ಭರಾಟೆ ಕೂಡ ಜೋರಾಗಿದೆ. ಬಾಯಿ ಚಪ್ಪರಿಸುವಂತಹ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು ಶುಚಿ ರುಚಿಯಿಂದ ಕೂಡಿದ ಬಗೆ ಬಗೆಯ ಭೋಜನವನ್ನ ಸಾಹಿತ್ಯ ಪ್ರೇಮಿಗಳಿಗೆ ಉಣಬಡಿಸಲು ಊಟದ ಮೆನು ಈಗ ಸಿದ್ಧವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, kannada ಸಾಹಿತ್ಯದಲ್ಲಿ ಕನ್ನಡದ ಕಂಪಿನ ಜೊತೆ ಸುದ್ದಿಗೋಷ್ಠಿ ಇರುತ್ತೆ, ವಿಭಿನ್ನ ವಿಭಿನ್ನ ಕನ್ನಡದ ಕಾರ್ಯಕ್ರಮ ಇರುತ್ತೆ. ಕೇವಲ ಕಾರ್ಯಕ್ರಮ ಅಷ್ಟೇ ಅಲ್ಲ, ಒಂದೊಳ್ಳೆ ಭರ್ಜರಿ ಭೋಜನ, ಇಡೀ karanataka, ಸಮಗ್ರ karanataka ವಿಭಿನ್ನ ವಿಭಿನ್ನ ಮೂಲೆಯ ವಿಶೇಷ ಖಾದ್ಯಗಳನ್ನ ಕೂಡ ಸಾಹಿತ್ಯ ಪ್ರಿಯರಿಗೆ ಇನ್ನು ಸಾರ್ವಜನಿಕರಿಗೆ ಉಣಬಡಿಸಲು ಮೆನು ಸಿದ್ಧವಾಗಿದೆ. ಹಾಗಾಗಿ ಕನ್ನಡದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.